ನಮಸ್ಕಾರ ಸ್ನೇಹಿತರೆ, ನೋಡಿ, ಈ ಸರ್ಕಾರಿ ನಕಾಸ ರಸ್ತೆಗೆ ಹೊಂದಾಣಿಕೆ ಆಗಿರುವಂತಹ ಒಂದು 16 ಕುಂಟೆ ಜಾಗ ತೋರಿಸ್ತೀನಿ ನೋಡಿ. ನೋಡಿ, ಅದೇ ವಿಲೇಜು. ಅಲ್ಲೇನು ಮನೆ ಕಾಣ್ತದೆ, ಅದೇ ವಿಲೇಜು. ನೋಡಿ, ಉಳುಮೆ ಮಾಡಿದ್ದಾರೆ ನೋಡಿ. ಅದ್ಬಸ್ತ್ ಕೂಡ ಆಗಿದೆ. ಸ್ಕೆಚ್ಚು ಪೋಡಿಯಾಗಿ ಅದ್ಬಸ್ತ್ ಆಗಿದೆ. ಸುತ್ತ ಕಲ್ಲು ಕೂಡ ಹಾಕಿದ್ದಾರೆ. ಏನು ಉಳುಮೆ ಆಗಿದೆ, ಇದೇ ಲ್ಯಾಂಡು. ಪ್ಯೂರ್ ರೆಡ್ ಸಾಯಿಲ್ ಇದೆ ಭೂಮಿ. ಎಕ್ಸಾಕ್ಟ್ ಬಾಕ್ಸ್ ಇದ್ದಂಗಿದೆ. ದೇವಮೂಲೆ ಮತ್ತು ಕುಬೇರ ಮೂಲೆ ಕೂಡ ಬೆಳೆದಿದೆ. ವಾಸ್ತು ಪ್ರಕಾರ ಆಗಿರುವಂಥ ಈ ಲ್ಯಾಂಡು ಮಾರಾಟಕ್ಕಿದೆ. ಜನರಲ್ ಲ್ಯಾಂಡು, ಲೀಗಲ್ ಪೇಪರ್ ಇದೆ. ನೋಡಿ, ಅಕ್ಕಪಕ್ಕ ಎಲ್ಲ ಬೆಂಗಳೂರು ಅವರೇ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ. SH ರೋಡಿಂದ, ರಾಜ್ಯ ಹೆದ್ದಾರಿಯಿಂದ ಕೇವಲ ಒಂದು 150 ಮೀಟ್ರಲ್ಲಿರುವಂಥ ಈ ಲ್ಯಾಂಡು ಹಲಗೂರಿಂದ ಒಂದು 2.5 ಕಿಲೋಮೀಟ್ರ್ ದೂರದಲ್ಲಿದೆ. ಹಲಗೂರು ಟೌನಿಂದ, ಬೆಂಗಳೂರಿಂದ ಸುಮಾರು 70 ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ. ಪ್ಯೂರ್ ರೆಡ್ ಸಾಯಿಲ್ ಇದೆ ಭೂಮಿ. ಎಲ್ಲ ಸುತ್ತ ಅದ್ಬಸ್ತ್ ಕಲ್ಗಳಾಗಿದೆ. ಅದ್ಬಸ್ತ್ ಕಲ್ಲಾಗಿದೆ. ಸಿಂಗಲ್ ಪಾಣಿ, ಡೈರೆಕ್ಟ್ ರಿಜಿಸ್ಟ್ರೇಷನ್ಗಿದೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಇಲ್ಲೇ ಬೋರ್ವೆಲ್ ಹಾಕ್ಕೊಂಡ್ರೆ ಕೂಡ ಈ ಲ್ಯಾಂಡಲ್ಲೇ ವಿದ್ಯುತ್ ಕಂಬ ಕೂಡ ಇದೆ, ಆಪೋಸಿಟೇ TC ಕೂಡ ಇದೆ. ಸರ್ಕಾರಿ ನಕಾಸ ರಸ್ತೆಗೆ ಇರುವಂಥ ಈ ಲ್ಯಾಂಡು ಮಾರಾಟಕ್ಕೆ ಲಭ್ಯವಿದೆ. ಸಂಪರ್ಕಿಸಿ SOMESWARA REAL ESTATE. ನಮಸ್ಕಾರ.